ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ನಡೆಯಬಹುದಾದಂತಹ ವಿಶೇಷವಾದ ಸಂದರ್ಭಗಳು ಈ ರಾಶಿಯವರಿಗೆ ದೊಡ್ಡ ರಹಸ್ಯ, ಅಂತರಂಗದ ಬಹುಮುಖ್ಯವಾದ ವಿಷಯಗಳು ಸಿಗ್ತಾ ಹೋಗುತ್ತೆ. ಸಾಕ್ಷಾತ್ ದೇವರುಗಳ ಆಶೀರ್ವಾದದಿಂದಾಗಿ ಇವರು ಬಹಳಷ್ಟು ಲಾಭವನ್ನು ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಕನ್ಯಾ ರಾಶಿಯವರು ಬಹಳ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರುವಂಥವರು. ಕನ್ಯಾ ರಾಶಿಯವರು ಹೊರಗೆ ಶಾಂತ, ಸಮಾಧಾನಿ ಮತ್ತು ಗಂಭೀರವಾಗಿ ಕಾಣಿಸಿದರೂ ಅವರ ಒಳ ಜಗತ್ತು ತುಂಬ ವಿಚಿತ್ರ ಮತ್ತು ಆಳವಾಗಿದೆ. ಅವರ ಮನಸ್ಸು ಯಾವಾಗಲೂ ವಿಶ್ಲೇಷಣೆ, ವಿಚಾರ ಹಾಗೂ ಪರಿಪೂರ್ಣತೆಯತ್ತ ಒಲವು ಹೊಂದಿರುತ್ತದೆ. ಜನರಿಗೆ ತಿಳಿಯದಂತೆ ಇವರ ಹೃದಯದಲ್ಲಿ ಹಲವಾರು ರಹಸ್ಯಗಳು ಅಡಗಿರುತ್ತದೆ. ಕನ್ಯಾ ರಾಶಿಯವರು ತಮ್ಮ ಭಾವನೆಗಳನ್ನು ಎಲ್ಲರಿಗೂ ಕೂಡ ಹೇಳೋದಿಲ್ಲ. ಅವರು ಮೌನವಾಗಿ ನೋವನ್ನು ಸಹಿಸುತ್ತಾರೆ. ಆದರೆ ಬೇರೆಯವರಿಗೆ ಸಹಾಯ ಮಾಡಲು ಸದಾ ಮುಂದಿರ್ತಾರೆ. ಬೇರೆಯವರು ಮಾಡುವಂತಹ ಕೆಲಸದಲ್ಲಿ ಸಂತೋಷವನ್ನ ಕಂಡುಕೊಳ್ತಾರೆ. ಇವರು ಮಾಡುವ ಕೆಲಸದಲ್ಲಿ ತಪ್ಪು ಇಲ್ಲದೆ ಇರಬೇಕೆನ್ನುವಂತಹ ಬಲವಾದ ಹಂಬಲ ಇವರೊಳಗಡೆ ಇರುತ್ತದೆ. ಅದಕ್ಕಾಗಿ ಕೆಲವೊಮ್ಮೆ ತಮ್ಮನ್ನೇ ಹೆಚ್ಚು ಒತ್ತಡಕ್ಕೆ ಒಳಪಡಿಸ್ಕೊಳ್ತಾ ಹೋಗ್ತಾರೆ. ಕನ್ಯಾ ರಾಶಿಯವರ ಇನ್ನೊಂದು ಗುಪ್ತ ಶಕ್ತಿ ಅಂದರೆ ಅವರು ಅಂತರಂಗದಲ್ಲಿ ತುಂಬಾ ಬಲಿಷ್ಠರು. ಹೊರಗೆ ಸಣ್ಣ ವಿಚಾರಕ್ಕೂ ಕಾಳಜಿ ತೋರಿಸಿದರೂ ಕೂಡ ದೊಡ್ಡ ಕಷ್ಟ ಬಂದಾಗ ಅದನ್ನು ತಾಳ್ಮೆಯಿಂದ ನಿಭಾಯಿಸುವಂತಹ ಸಾಮರ್ಥ್ಯ ಅವರಲ್ಲಿ ಇರುತ್ತದೆ. ಇವರ ಹೃದಯದಲ್ಲಿ ಬಹಳಷ್ಟು ನೋವು ಇದ್ದರೂ ಕೂಡ ಎಲ್ಲರಲ್ಲೂ ಕೂಡ ಸಂತೋಷವನ್ನ ಹುಡುಕುವಂತಹ ವಿಶೇಷವಾದ ವ್ಯಕ್ತಿತ್ವ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ರೀತಿಯ ಅದೃಷ್ಟ, ಸಂಪತ್ತು, ವಿಶೇಷವಾದ ಶಕ್ತಿ, ಸಾಮರ್ಥ್ಯ, ದೇವರ ಕೃಪಕಟಾಕ್ಷ ದೊರೀತಾ ಹೋಗುತ್ತೆ ಎಂಬ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ಯಾ ರಾಶಿಯವರು ಯಾರಿಗೂ ಕೂಡ ನೋವನ್ನು ಕೊಡಲು ಇಷ್ಟಪಡೋದಿಲ್ಲ. ಅದೇ ರೀತಿ ಅವರು ನೋವನ್ನು ಪಟ್ಟರೂ ಕೂಡ ಯಾರೊಂದಿಗೂ ಕೂಡ ಹೇಳಿಕೊಳ್ಳೋದಿಲ್ಲ. ತಮ್ಮ ಆಂತರಿಕ ಸಂಕಟವನ್ನ ಮಾತ್ರ ಮೌನದಲ್ಲಿ ನಿಭಾಯಿಸ್ತಾರೆ. ಮತ್ತೊಂದು ವಿಷಯ ಅಂದ್ರೆ ಸುಲಭವಾಗಿ ಬದಲಾವಣೆ ಆಗೋದಿಲ್ಲ. ಯಾವ ಯೋಜನೆಯನ್ನ ತಕ್ಷಣಕ್ಕೂ ಕೂಡ ಬದಲಾಯಿಸೋದಿಲ್ಲ. ಅವರ ತೀಕ್ಷ್ಣ ವಿಮರ್ಶೆ ಹಾಗೂ ಎಲ್ಲ ರೀತಿಯ ಒಂದು ಬುದ್ಧಿವಂತಿಕೆಯಿಂದ ಯೋಜನೆಗಳಿಂದ ಬದಲಾವಣೆಯನ್ನ ಹೊಂದುತ್ತಾರೋ ಹೊರತು ಬೇರೆಯವರಿಂದ ಅವರು ವಿಶೇಷವಾಗಿ ಏನನ್ನು ಕೂಡ ಯೋಚನೆ ಮಾಡೋಕ್ಕೆ ನಿರ್ಧಾರ ಪಡೋದಿಲ್ಲ. ಕನ್ಯಾ ರಾಶಿಯವರ ಮತ್ತೊಂದು ವಿಶೇಷತೆ ಅಂದರೆ ಸಂಘರ್ಷಾತ್ಮಕ ಸ್ವಭಾವ. ಅವರು ಬಹಳ ವಿವೇಕಿಯಾಗಿರುತ್ತಾರೆ. ಕೆಲವೊಮ್ಮೆ ತಮ್ಮ ಆತ್ಮವಿಜ್ಞಾನದಲ್ಲಿ, ಆತ್ಮಜೀವನದಲ್ಲಿ ಗಮನಾರ್ಹ ಸಂಘರ್ಷವನ್ನು ಎದುರಿಸ್ತಾರೆ. ತಮ್ಮ ಮನಸ್ಸಿನ ಅಂತರಂಗದಲ್ಲಿ ಏನು ಸರಿಯಾಗಿದೆ, ಏನು ತಪ್ಪಾಗಿದೆ ಎಂಬುದನ್ನು ಅವರು ಬಹಳ ತೀವ್ರವಾಗಿ ವಿಶ್ಲೇಷಣೆ ಮಾಡ್ತಾರೆ. ಮತ್ತೊಂದು ವಿಷಯ ಅಂದರೆ ಸೌಮ್ಯತೆಯ ಹಿಂದೆ ಇರುವಂತಹ ಬಲ ಹೊರಗೆ ಇರುವಂತಹ ಶಾಂತ, ವಿನಯಶೀಲ ವ್ಯಕ್ತಿಗಳಂತೆ ತೋರಿಸುತ್ತದೆ. ಹೆಚ್ಚು ಆದರೆ ಒಳಗೆ ಅವರು ಅಷ್ಟು ಶಕ್ತಿಶಾಲಿ ಎಂಬುದು ಬಹಳ ಕಡಿಮೆ ಜನರಿಗೆ ಗೊತ್ತಾಗುತ್ತೆ. ಅವ್ರಿಗೆಲ್ಲ ಕೆಲಸವನ್ನು ನಿರ್ವಹಿಸಬೇಕು, ಸಾಮರ್ಥ್ಯದಿಂದ ಬದುಕಬೇಕು, ಯಾವುದೇ ಒಂದು ವಿವಾದವನ್ನು ಪಡ್ಕೊಳ್ಬಾರ್ದು ಅಂತ ಯೋಚನೆಯನ್ನು ಮಾಡ್ತಾರೆ. ಮತ್ತು ಯಾವುದೇ ಜಗಳಕ್ಕೂ ಹೋಗದೇನೆ ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ವಿಷಯದಲ್ಲಿ ಅವರನ್ನು ಅವರು ತೊಡಗಿಸ್ಕೊಳ್ತಾ ಹೋಗ್ತಾರೆ. ಇನ್ನು ಇದು ಅವರ ಜೀವನದಲ್ಲಿ ಹೊಸ ಅರಿವಿಗೆ ಕಾರಣವಾಗ್ತಾ ಹೋಗುತ್ತೆ.
ಕನ್ಯಾ ರಾಶಿಯವರು ಅವರ ಆತ್ಮ ಜೀವನದ ಶ್ರದ್ಧೆ ಹಾಗೂ ಒಳಗೆ ಇರುವಂತಹ ನಿಯಮಿತ ಶಿಸ್ತಿನ ಬಗ್ಗೆ ತೋರಿಸೋದೇ ಹೆಚ್ಚು. ಆದರೆ ಒಳಗೆ ತಮ್ಮ ಜೀವನದ ಗುರಿ, ಕನಸು, ನಿರ್ಧಾರ ಎಲ್ಲವನ್ನ ಎಚ್ಚರಿಕೆಯಿಂದ, ಯೋಚನೆಯಿಂದ ನಿರ್ವಹಿಸ್ತಾರೆ. ಮತ್ತೊಂದು ಗುಣ ಅಂತಂದರೆ ತೊಂದರೆಯಲ್ಲಿ ಸಹನೆ. ಯಾವುದೇ ವಿಷಯ, ಸಮಸ್ಯೆ ಎದುರಿಸಿದ್ರು ಕೂಡ ಅವರು ತಕ್ಷಣ ಕೋಪಗೊಂಡು ಪ್ರತಿಕ್ರಿಯೆ ನೀಡೋದಿಲ್ಲ. ಮನಸ್ಸಿನಲ್ಲಿ ಎಲ್ಲ ಆಯ್ಕೆಗಳನ್ನು ವಿಮರ್ಶಿಸಿ ತೀರ್ಮಾನ ತೆಗೆದುಕೊಳ್ತಾರೆ. ಅವರ ಒಳ್ಳೆಯ ಗುಣ ಅಂತ ಅಂದರೆ ಅದೇ ತಮ್ಮ ಶಕ್ತಿಯನ್ನು ಎಚ್ಚರಿಕೆಯಿಂದ ಹಂಚಿಕೊಳ್ಳೋದು. ಯಾರಿಗೆ ಬೇಕಾದರೂ ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ತೋರಿಸೋದಿಲ್ಲ, ಬದಲಾಗಿ ಸೂಕ್ತ ಸಮಯದಲ್ಲಿ ಮಾತ್ರ ತಮ್ಮ ಶಕ್ತಿಯನ್ನು ಬೆಳಗಿಸುತ್ತಾರೆ. ಕನ್ಯಾ ರಾಶಿಯವರು ಒಂದು ದೊಡ್ಡ ಗುಪ್ತತೆ ಅಂದರೆ ಅವರ ಕಲ್ಪನೆ ಮತ್ತು ಯೋಜನೆಯ ಆಳ. ಅವರು ಯಾವ ಕಾರ್ಯವನ್ನು ಮಾಡಿದರೂ ಅದರಲ್ಲಿ ಎಲ್ಲ ಫಲಿತಾಂಶಗಳನ್ನು ಮುಂಚಿತವಾಗಿ ತಾತ್ವಿಕವಾಗಿ ಊಹಿಸ್ತಾರೆ. ಹೊರಗೆ ಈ ಯೋಜನೆಗಳು ಕಾಣದಿದ್ದರೂ ಕೂಡ ಒಳಗೆ ಅವರು ತುಂಬ ಸಂಕೀರ್ಣ ನಿರ್ಧಾರವನ್ನು ಮಾಡ್ತಾರೆ. ಅವರ ಇನ್ನೊಂದು ವಿಶೇಷತೆ ಅಂದರೆ ತಮ್ಮ ಭಾವನೆಗಳನ್ನು ನಿಯಂತ್ರಿಸುವಂತಹ ಸಾಮರ್ಥ್ಯ. ನೋವು, ಕೋಪ, ಬೇಸರ ಎಲ್ಲವನ್ನು ಅವರು ಬಹಳ ಸಮಯದಿಂದ ಮೌನವಾಗಿ ನಿಭಾಯಿಸ್ತಾರೆ, ಹೊರಗೆ ತೋರಿಸ್ಕೊಳ್ಳೋದಿಲ್ಲ. ಈ ಶಕ್ತಿ ಅವರಿಗೆ ಜೀವನದಲ್ಲಿ ಸಮತೋಲನ ಮತ್ತು ಶಾಂತಿಯನ್ನು ನೀಡುತ್ತದೆ. ಈ ರಾಶಿಯವರು ಬಹಳ ಸ್ವತಂತ್ರ ಪ್ರಿಯರಾಗಿರ್ತಾರೆ, ಸ್ವತಂತ್ರವನ್ನು ಹೆಚ್ಚು ಪ್ರೀತಿಸ್ತಾರೆ. ಅವರಾಯಿತು, ಅವರ ಕೆಲಸವಾಯಿತು ಮತ್ತು ಅವರು ವಿಶೇಷವಾಗಿ ಶಕ್ತಿ ಸಾಮರ್ಥ್ಯನ ಹೊಂದಿರೋದ್ರಿಂದ ಅವರ ಜೀವನದಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ನಮಗೆ ಅವಶ್ಯಕ, ಯಾವುದು ಬೇಡ ಎನ್ನುವಂತಹ ಯೋಚನೆಗಳಲ್ಲಿ ಸದಾ ಮುಳುಗಿರ್ತಾರೆ. ಆದರೆ ನವೆಂಬರ್ ತಿಂಗಳು ಅವರ ಜೀವನದ ಅತ್ಯದ್ಭುತವಾದ ಕ್ಷಣಗಳು ಆರಂಭವಾಗುತ್ತೆ. ಇವರ ಜೀವನದಲ್ಲಿ ವಿಶೇಷವಾಗಿ ಒಂದು ಕೆಲಸದಲ್ಲೇ ಇರ್ಬೋದು ಅಥವಾ ವ್ಯವಹಾರದಲ್ಲೇ ಇರ್ಬೋದು, ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಪೂರ್ಣ ಪ್ರಮಾಣದ ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ಅವರು ಆದಷ್ಟು ಬೇಗ ಒಂದು ಯಶಸ್ಸನ್ನು ಕಂಡುಕೊಳ್ತಾರೆ. ನವೆಂಬರ್ ತಿಂಗಳು ಕನ್ಯಾ ರಾಶಿಯವರ ಜೀವನದಲ್ಲಿ ಹೊಸ ಚೈತನ್ಯ ತುಂಬುತ್ತದೆ. ನವೆಂಬರ್ ತಿಂಗಳು ಈ ರಾಶಿಯವರಿಗೆ ವಿಶೇಷವಾಗಿ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇವರು ಮಾಡುವಂತಹ ಕೆಲಸದಲ್ಲಿ ಇರ್ತಕ್ಕಂತಹ ತೊಂದರೆಗಳನ್ನು ದೂರ ಮಾಡ್ಕೊಳ್ತಾರೆ. ಕನ್ಯಾ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಬದಲಾವಣೆಗೆ ಒಳಗಾಗ್ತಾರೆ. ವೃತ್ತಿ, ಸ್ನೇಹ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳನ್ನು ತಂದುಕೊಳ್ತಾರೆ. ಕೆಲವರಿಗೆ ಆರ್ಥಿಕ ಸುಧಾರಣೆ, ಹೊಸ ಪರಿಚಯ ಹಾಗೂ ಆತ್ಮವಿಶ್ವಾಸದ ಬೆಳವಣಿಗೆ ಕಂಡು ಬರಬಹುದು. ಆದರೆ ನಿರ್ಧಾರಗಳಲ್ಲಿ ಧೈರ್ಯಕ್ಕೂ ಕೂಡ ಜಾಣ್ಮೆಗೂ ಮಹತ್ವ ಇದೆ. ಧೈರ್ಯದಿಂದ ಉತ್ತರಿಸಿದ್ರೆ ಸಾಕಾಗೋದಿಲ್ಲ, ತುಂಬ ಜಾಣ್ಮೆಯಿಂದ ಎಲ್ಲವನ್ನ ನಿಭಾಯಿಸಬೇಕಾಗುತ್ತೆ. ಇನ್ನು ನವೆಂಬರ್ ತಿಂಗಳು ಈ ರಾಶಿಯವರ ಜೀವನದಲ್ಲಿ ವಿಶೇಷವಾಗಿ ಬದಲಾವಣೆ ಅನ್ನೋದು ಬರ್ತಾ ಹೋಗುತ್ತೆ. ಇವರು ಅಂದುಕೊಳ್ಳದೆ ಇರುವಂತಹ ಕೆಲಸದಲ್ಲೂ ಕೂಡ ವಿಶೇಷವಾದ ಲಾಭ ಸಿಗುತ್ತೆ. ಅದೇ ರೀತಿ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಈ ಸಮಯದಲ್ಲಿ ದೊರೀತಾ ಹೋಗುತ್ತೆ. ಗುರುವಿನ ಪ್ರಭಾವದಿಂದ ಕನ್ಯಾ ರಾಶಿಯವರ ಹಣಕಾಸು ಸ್ಥಿತಿ ಸ್ಥಿರವಾಗಿರುತ್ತೆ. ಹಿಂದಿನ ತಿಂಗಳಲ್ಲಿ ಎದುರಿಸಿದಂತಹ ಹಣಕಾಸಿನ ಒತ್ತಡಗಳು ಕಡಿಮೆಯಾಗಿ ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಹೂಡಿಕೆ ಮಾಡೋರಿಗೆ ಉತ್ತಮ ಲಾಭ ಸಿಗುವ ಸೂಚನೆ ಇದೆ. ಆಸ್ತಿ, ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು ಶುಭಕರವಾಗ್ತಾ ಹೋಗುತ್ತೆ. ವ್ಯವಹಾರದಲ್ಲಿ ಹೊಸ ಯೋಜನೆಯನ್ನ ಪ್ರಾರಂಭಿಸಲು ಅನುಕೂಲಕರವಾದ ಸಮಯ. ತುರ್ತು ನಿರ್ಧಾರ ತೆಗೆದುಕೊಳ್ಳದೆ ಯೋಚನೆ ಮಾಡಿ ಹೂಡಿಕೆ ಮಾಡಿದರೆ ಖಂಡಿತ ಕೂಡ ಲಾಭ ಸಿಗುತ್ತೆ. ಅನಿರೀಕ್ಷಿತವಾದ ಖರ್ಚುಗಳು ಬಂದರೆ ಅವನ್ನ ನಿರ್ವಹಿಸಬೇಕಾಗುತ್ತೆ. ಇನ್ನು ಮನೆಯ ಸುಧಾರಣೆ, ವಾಹನ ದುರಸ್ತಿ ಅಥವಾ ಆರೋಗ್ಯ ಸಂಬಂಧಿ ಖರ್ಚುಗಳು ಹೆಚ್ಚಾಗಬಹುದು.
ತಾಳ್ಮೆ ಮತ್ತು ಜ್ಞಾನ ಮುಖ್ಯವಾಗುತ್ತೆ. ಗುರುವಿನ ಪ್ರಭಾವದಿಂದ ಕನ್ಯಾ ರಾಶಿಯವರ ಆರೋಗ್ಯದಲ್ಲಿ ಶಕ್ತಿ ಮತ್ತು ಚೈತನ್ಯ ಹೆಚ್ಚಾಗ್ತಾ ಹೋಗುತ್ತೆ. ದೇಹದಲ್ಲಿ ಜಾಣತನ ಹಾಗೂ ಶ್ರಮಿಸುವ ಸಾಮರ್ಥ್ಯ ಹೆಚ್ಚಾಗಿದೆ. ಹಳೆಯ ಆರೋಗ್ಯ ಸಮಸ್ಯೆಗಳು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಮಾನಸಿಕ ಆರೋಗ್ಯದಲ್ಲಿ ಶಾಂತಿ ಉಂಟಾಗುತ್ತೆ. ಒತ್ತಡ, ಆತಂಕ, ಉದ್ವೇಗ ಎಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋಕೆ ನೀವು ಧ್ಯಾನ, ಯೋಗ, ಸರಿಯಾದ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು, ವಿಶ್ರಾಂತಿಯನ್ನು ಪಡ್ಕೊಳ್ಬೇಕು, ನಿದ್ರೆಯನ್ನು ಅವಶ್ಯಕವಾಗಿ ಮಾಡಬೇಕಾಗುತ್ತೆ. ಅತಿಯಾದ ಶ್ರಮ ಅಥವಾ ಚಟುವಟಿಕೆಗಳು ದೇಹದಲ್ಲಿ ನಿಮಗೆ ಶಕ್ತಿಯನ್ನು ಕುಂದುವಂತೆ ಮಾಡುತ್ತೆ. ಸಮತೋಲನವಾದ ಜೀವನ ಶೈಲಿಯನ್ನು ಅನುಸರಿಸುವುದು ಉತ್ತಮವಾಗಿದೆ. ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಬರುವಂತಹ ಎಲ್ಲ ಕೆಲಸದಲ್ಲೂ ಕೂಡ ಲಾಭ ಅನ್ನೋದು ನೂರಕ್ಕೆ ನೂರರಷ್ಟು ಸಿಕ್ಕೇ ಬಿಡುತ್ತೆ. ಇನ್ನು ಸಕಾರಾತ್ಮಕವಾಗಿ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳಿಗೆ ಈ ಸಮಯ ಸೂಕ್ತವಾಗಿದೆ. ಕನ್ಯಾ ರಾಶಿಯವರು ತಮ್ಮ ಶ್ರದ್ಧೆ, ಪರಿಶ್ರಮ ಮತ್ತು ತಾಳ್ಮೆಯಿಂದ ಬಲವಾದ ಶ್ರೇಷ್ಠ ಅವಕಾಶವನ್ನು ಪಡ್ಕೊಳ್ತಾರೆ. ಗುರುಗಳ ಮಾರ್ಗದರ್ಶನವನ್ನು ಅನುಸರಿಸುವ ಮೂಲಕ ಜೀವನದಲ್ಲಿ ನಿರಂತರ ಬೆಳವಣಿಗೆಯನ್ನು ಕಂಡುಕೊಳ್ಳಬಹುದು. ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳು ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮಹತ್ವಪೂರ್ಣ ಬದಲಾವಣೆಗಳನ್ನು ತಂದುಕೊಡುತ್ತದೆ. ಶಿಕ್ಷಣ, ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ, ಆಧ್ಯಾತ್ಮಿಕತೆ ಮತ್ತು ಸಾಮಾಜಿಕ ಜೀವನ ಎಲ್ಲೆಡೆಯಲ್ಲೂ ಬೆಳಕು ಹರಡುತ್ತದೆ. ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ನಿಮ್ಮ ಶ್ರಮದ ಫಲವನ್ನು ಅನುಭವಿಸ್ತೀರಾ. ಹಳೆಯ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಜೀವನದಲ್ಲಿ ಧೈರ್ಯ, ವಿಶ್ವಾಸ ಮತ್ತು ನಿಮ್ಮ ಶಾಂತಿ ಹೆಚ್ಚಾಗೋದ್ರಿಂದ ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ಕಂಡುಕೊಳ್ಳಬಹುದು. ನಿಮ್ಮ ಜೀವನದಲ್ಲಿ ಗುರುವಿನ ಸಂದೇಶ ಯಾವಾಗಲೂ ಕೂಡ ಒಂದೇ ಆಗಿರುತ್ತೆ. ತಾಳ್ಮೆ ಮತ್ತು ಜ್ಞಾನ. ತುರ್ತು ನಿರ್ಧಾರಗಳನ್ನು ತಪ್ಪಿಸಿ ಯೋಚನೆ ಮಾಡಿ ನಡೆದುಕೊಂಡರೆ ಈ ತಿಂಗಳು ಉತ್ತಮವಾದ ಕಾಲ. ಮೆಚ್ಚುಗೆ ಪಡೆಯುವ ಅವಕಾಶ, ಹೊಸ ಸಂಬಂಧಗಳು, ಆರ್ಥಿಕ ಸುಧಾರಣೆ ಮತ್ತು ಶಾರೀರಿಕ ಚೈತನ್ಯ ಎಲ್ಲವೂ ಕೂಡ ಸಮಕಾಲೀನವಾಗಿ ಸಾಧ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಆಂತರಿಕ ಬೆಳವಣಿಗೆ, ಸಾಧನೆ ಮತ್ತು ದೈವಿಕ ಅನುಗ್ರಹವನ್ನು ಸಮಾನವಾಗಿ ಅನುಭವಿಸ್ತೀರಾ. ಈ ಸಮಯವು ಅವರ ಜೀವನದಲ್ಲಿ ಹೊಸ ಹಾದಿಯ ಆರಂಭವಾಗುತ್ತದೆ. ಮನಸ್ಸಿನ ಶಾಂತಿ, ಧೈರ್ಯ, ಜ್ಞಾನ, ಆತ್ಮವಿಶ್ವಾಸ, ಗೌರವ ಎಲ್ಲವೂ ಕೂಡ ನವೆಂಬರ್ ತಿಂಗಳು ನಿಮಗೆ ಪ್ರಸಾದವಾಗಿ ಸಿಗ್ತಾ ಹೋಗುತ್ತೆ. ಈ ತಿಂಗಳು ತಾತ್ಕಾಲಿಕವಾಗಿಲ್ಲ, ಭವಿಷ್ಯದ ದಾರಿಯಲ್ಲಿ ದೀರ್ಘಕಾಲದ ಶ್ರೇಷ್ಠ ಫಲವನ್ನು ನೀಡುವಂತಿದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಕಾರಾತ್ಮಕವಾಗಿ ಬೆಳವಣಿಗೆ, ಆತ್ಮವಿಶ್ವಾಸ ಮತ್ತು ಸುದೀರ್ಘ ಯಶಸ್ಸು ದೊರೀತಾ ಹೋಗುತ್ತೆ. ಉತ್ತಮವಾದ ಸಮಯ ನಿಮಗೆ ನವೆಂಬರ್ ತಿಂಗಳು ಆರಂಭವಾಗ್ತಾ ಇರೋದ್ರಿಂದ ನೀವು ಬಹಳಷ್ಟು ಅದೃಷ್ಟವಂತರಾಗಿ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಕಂಡುಕೊಳ್ತೀರಾ. ಈ ಒಂದು ವಿಶೇಷವಾದ ಕನ್ಯಾ ರಾಶಿಯವರ ನವೆಂಬರ್ ತಿಂಗಳ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.